Anmod ಘಟ್ಟದಲ್ಲಿ ಬ್ರೇಕ್ ಫೇಲ್ ಆಗಿ ಟ್ರಕ್ 150 ಮೀಟರ್ ಆಳದ ಕಣಿವೆಗೆ ಪತನ. Anmod ಘಟ್ಟದ ಗೋವಾ ವ್ಯಾಪ್ತಿಯಲ್ಲಿ ಭೀಕರ ಅಪಘಾತ ಸಂಭವಿಸಿದ್ದು, 12 ಚಕ್ರಗಳ ಟ್ರಕ್ ಒಂದು ಬ್ರೇಕ್ ಫೇಲ್ನಿಂದಾಗಿ ಸುಮಾರು 150 ಮೀಟರ್ ಆಳದ ಕಣಿವೆಗೆ ಉರುಳಿದೆ. ಘಟನೆಯಲ್ಲಿ ಟ್ರಕ್ ಚಾಲಕ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಅವನು ಗಾಯಗೊಂಡಿರುವುದರಿಂದ ಅವನನ್ನು ತಕ್ಷಣವೇ ಗೋವಾ ಬಾಂಬೋಲಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಾಹಿತಿಯ ಪ್ರಕಾರ, ಹೊಸಪೇಟೆಯಿಂದ ಗೋವಾಕ್ಕೆ ಮ್ಯಾಂಗನೀಸ್ ಸಾಗಿಸುತ್ತಿದ್ದ 12 ಚಕ್ರಗಳ ಟ್ರಕ್ ನೋಂದಣಿ ಸಂಖ್ಯೆ KA 35 2581 Anmod ಘಟ್ಟದ ಮಾರ್ಗದಲ್ಲಿ ಅಪಘಾತಕ್ಕೀಡಾಯಿತು. ಟ್ರಕ್ ಮುಂದೆ ತೆರಳುತ್ತಿದ್ದ ಮಾರುತಿ ವ್ಯಾನ್ ಅಚಾನಕ್ ನಿಂತಿದ್ದರಿಂದ ಟ್ರಕ್ ವ್ಯಾನ್ಗೆ ಡಿಕ್ಕಿ ಹೊಡೆದು ಬ್ರೇಕ್ ಫೇಲ್ ಆದ ಪರಿಣಾಮ ಕಣಿವೆಗೆ ಉರುಳಿದೆ. ಕಣಿವೆಯಲ್ಲಿ ಟ್ರಕ್ ಆಳಕ್ಕೆ ಬಿದ್ದಿರುವುದರಿಂದ ಅದನ್ನು ಮೇಲಕ್ಕೆ ಎತ್ತುವುದು ಅತ್ಯಂತ ಕಷ್ಟಕರವಾಗಿದೆ. ಟ್ರಕ್ ಎತ್ತುವ ಕಾರ್ಯ ನಡೆಯುವ ಸಮಯದಲ್ಲಿ Anmod ಘಟ್ಟದ ವಾಹನ ಸಂಚಾರವನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸುವ ಸಾಧ್ಯತೆ ಇದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.